ಬೀದಿ ನಾಯಿಗಳನ್ನು ಕಂಡ ಕ್ಷಣ ಗದರಿ ಸಿಕ್ಕ ವಸ್ತುಗಳಿಂದ ಹೊಡೆದು ಕಳಿಸುವ ಜನರ ಮಧ್ಯೆ ಇಲ್ಲೊಬ್ಬರು ಬೀದಿ ನಾಯಿ ತಮ್ಮ ಸ್ವಂತ ಮಗನ ರೀತಿ ಎನ್ನುತ್ತಿದ್ದಾರೆ ಶ್ವಾನ ಪ್ರೇಮಿಗಳು. ಆದರೆ ಇದೀಗ ಅದೇ ಶ್ವಾನ ಕಾಣೆಯಾಗಿದ್ದು ಇವರ ಮೂಕ ರೋದನೆಗೆ ಕೊನೆ ಇಲ್ಲದಂತಾಗಿದೆ. ಹೌದು, 1 ವರ್ಷದ ಓಲಿ ಎಂಬ ಗಂಡು ಶ್ವಾನ ಕಾಣೆಯಾಗಿದೆ. ಇದನ್ನ ಹುಡುಕಿಕೊಡಿ ಎಂದು ಅಂಗಲಾಚುತ್ತಿದ್ದಾರೆ. ಪ್ರೀತಿ ಪ್ರೇಮದಿಂದ ಸಾಕಿದ್ದ ಶ್ವಾನ ಈಗ ಕಾಣೆಯಾಗಿದ್ದು ಕುಟುಂಬಕ್ಕೆ ಇನ್ನಿಲ್ಲದಂತೆ ನೋವಾಗಿದೆ. ತಿಳಿದ ಜಾಗವನ್ನ ಪರಿಚಯಸ್ಥರನ್ನೆಲ್ಲ ವಿಚಾರಿಸಿದರೂ ಯಾವುದೇ ಸುಳಿವು ಸಿಗದ ಕಾರಣ ಸ್ಥಳೀಯರು ಸಹಾಯಕ್ಕೆ ಮುಂದಾಗಿದ್ದಾರೆ. ಶ್ವಾನದ ಗುರುತು ಹೇಗೆ? ಮಕ್ಕಳಂತೆ ಶ್ವಾನಕ್ಕೂ ಹೆಸರಿದ್ದು ಓಲಿ ಎಂದು ಕರೆದ ಕ್ಷಣ ಸ್ಪಂದಿಸುತ್ತದೆ. ಕಿವಿಗಳಲ್ಲಿ ಕತ್ತರಿಸಿದ ಗುರುತಿದೆ, ಬಾಲ ಸುತ್ತಿಕೊಂಡಿದೆ. ಇನ್ನು ಕೊನೆಯದಾಗಿ ಶ್ವಾನ ಓಲಿ ಬೆಂಗಳೂರಿನ KRPURA ಸಮೀಪದ ಸುಭಾಷ್ ಲೇನ್ ಉದಯನಗರದಿಂದ ಅಕ್ಟೋಬರ್ 25ರಂದು ಮಧ್ಯಾಹ್ನ 12 ಗಂಟೆಗೆ ಕಾಣೆಯಾಗಿದ್ದು, ಹುಡುಕಿಕೊಟ್ಟವರಿಗೆ 30,000 ರು ಬಹುಮಾನವನ್ನು ನೀಡುತ್ತೇವೆ ಎಂದು ಘೋಷಿಸಿದ್ದಾರೆ ಮಾಲೀಕರು. ಸಂಪರ್ಕಿಸಬೇಕಾದ ಸಂಖ್ಯೆ 9980872054, 9353082865.